ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ತೀರಾ? ಮತ್ತೆ ಅಶ್ವಿನಿಗೆ ಕಿಚ್ಚನ ಕ್ಲಾಸ್. ಬಿಗ್ ಬಾಸ್ ನಲ್ಲಿ ಮತ್ತೊಂದು ವಾರದ ಪಂಚಾಯಿತಿ ಬಂದಿದೆ. ಸುದೀಪ್ ಮತ್ತೆ ಸ್ಪರ್ಧಿಗಳ ತಪ್ಪುಗಳ ತಿಳಿಸಿ ಹೇಳೋದಿಕ್ಕೆ, ಗದರಿ ಬುದ್ಧಿ ಹೇಳೋದಿಕ್ಕೆ ಬಂದಿದ್ದಾರೆ. ಕಳೆದ ಕೆಲ ವಾರಗಳಿಂದ ಅಶ್ವಿನಿ ಪದೇ ಪದೇ ತಪ್ಪುಗಳನ್ನ ಮಾಡಿ ಸಿಕ್ಕಾಕೊಳ್ತಾನೆ ಇದ್ರು. ಸುದೀಪ್ ಅವರಿಂದ ಬುದ್ಧಿವಾದ ಹೇಳಿಸಿಕೊಳ್ತಾನೆ ಇದ್ದಾರೆ. ಈ ವಾರವೂ ಅದೇ ರೀತಿ ರಿಪೀಟ್ ಆಗಿದೆ. ಟಾಸ್ಕ್ ಸರಿಯಾಗಿ ನಿರ್ವಹಿಸಿಲ್ಲ ಎಂಬುದರಿಂದ ಹಿಡಿದು ಮನೆಯಲ್ಲಿ ಊಟ ಬಿಟ್ಟು ಕ್ಷಮಾಪಣೆ ಕೇಳಿಸಿಕೊಂಡವರೆಗೂ ಎಲ್ಲದರ ನಿಷ್ಕರ್ಷೆಯನ್ನ ಸುದೀಪ್ ಅವರು ಮಾಡಿದ್ದು ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ತಿದ್ದೀರಾ ಅಂತ ಸುದೀಪ್ ಪ್ರಶ್ನೆ ಮಾಡಿದ್ದಾರೆ. ದಯವಿಟ್ಟು ನನ್ನನ್ನ ಕಳುಹಿಸಿಕೊಡಿ, ಬಿಗ್ ಬಾಸ್ಗೆ ಅಶ್ವಿನಿ ಗೌಡ ಮನವಿ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರ ರೌದ್ರಾವತಾರ ಎತ್ತಿದ್ದಾರೆ. ಕ್ಯಾಪ್ಟನ್ ರಘು ಅವರ ವಿರುದ್ಧವೂ ಸಹ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ರಘು ಅವರು ಮರ್ಯಾದೆ ಕೊಟ್ಟು ಮಾತನಾಡಿಸಿಲ್ಲವೆಂದು ಅಶ್ವಿನಿ ಹೇಳ್ತಿದ್ದಾರೆ. ಅಶ್ವಿನಿ ಅವರಿಗೆ ರಘು ಮನೆ ಕೆಲಸ ಮಾಡೋದಕ್ಕೆ ಕರೆದಿದ್ದಾರೆ. ಆದರೆ ಅಶ್ವಿನಿ ಬೆನ್ನು ನೋವು ಆಗುತ್ತಿದೆ, ಹತ್ತು ನಿಮಿಷ ನಂತರ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ವೇಳೆ ಇಬ್ಬರ ನಡುವೆ ಹೋಗೋ ಬಾರೋ ಅಂತ ಏಕವಚನದಲ್ಲೇ ಮಾತಿನ ಚಕಾಮಕಿ ನಡೆದಿದೆ. ರಘು ಸುಮ್ಮನಾದ್ರೂ ಅಶ್ವಿನಿ ಆಕ್ರೋಶವನ್ನ ಗೊಂಡಿದ್ದಾರೆ. ನನ್ನನ್ನ ಅಶ್ವಿನಿ ಅವರೇ ಅಂತಲೇ ಕರಿಬೇಕು, ನೀವು ಮರ್ಯಾದೆ ಕೊಡೋದನ್ನ ಕಲ್ತ್ಕೊಳ್ಳಿ, ಏಕವಚನ ನನ್ನ ಹತ್ರ ಬೇಡವೇ ಬೇಡ, ಅದನ್ನೆಲ್ಲ ನಿನ್ನ ಮನೆಯಲ್ಲಿ ಇಟ್ಕೋ ಅಂತ ಮನೆಯಿಂದ ಹೊರಗಡೆ ಹೋಗೋದಿಕ್ಕೆ ಅಶ್ವಿನಿ ಯತ್ನಿಸಿದ್ದಾರೆ. ಕ್ಯಾಮರಾ ಮುಂದೆ ಅಶ್ವಿನಿ ಅವರು ನನಗೆ ಈ ರೀತಿ ಆದ್ರೆ ಮನೆಯಲ್ಲಿ ಇರೋದಕ್ಕೆ ಇಷ್ಟ ಆಗಲ್ಲ, ನನಗೆ ಮರ್ಯಾದೆ ಮುಖ್ಯ, ನಾನು ಇಷ್ಟು ದಿನ ಏನು ಮಾಡಿದ್ದೇನೆ ಅಂತ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾನೆ. ಈ ರೀತಿ ಎಲ್ಲ ಆದ್ರೆ ನನ್ನನ್ನ ಈಗಲಿಂದ ಕಳುಹಿಸಿಕೊಡಿ ಬಿಗ್ ಬಾಸ್ ಅಂತ ಕೇಳ್ಕೊತಿದ್ದಾರೆ. ಮನೆಯವರ ವರ್ತನೆಯಿಂದ ನನಗೆ ತುಂಬಾ ಬೇಜಾರಾಗಿದೆ, ನನಗೆ ಊಟ ಬೇಡ ಅಂತ ಹಠ ಹಿಡಿದು ಅಶ್ವಿನಿ ಕೂತಿದ್ದಾರೆ. ನನ್ನ ವಯಸ್ಸಿಗೆ ನನಗೆ ಈ ರೀತಿಯ ಅವಮಾನ ಆಗಿಲ್ಲ, ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ಅದರಿಂದ ನನಗೆ ತಿನ್ನೋಕೆ ಮನಸ್ಸು ಬರ್ತಿಲ್ಲ, ನನಗೆ ನಾನೇ ಸ್ಟ್ಯಾಂಡ್ ತೆಗೆದುಕೊಳ್ಳುತ್ತೇನೆ ಅಂತ ಹೇಳುತ್ತಾ ಅಶ್ವಿನಿ ಕಣ್ಣೀರಿಟ್ಟಿದ್ದಾರೆ. ಇತ್ತ ರಘು, ಜಾನ್ವಿ, ಧ್ರುವಂತ್, rakshitha ಅಶ್ವಿನಿ ಅವರ ಬಗ್ಗೆ ಮಾತನಾಡುತ್ತಾರೆ. ಕೆಲವರು ಅವರನ್ನ ಸಮಾಧಾನ ಪಡಿಸೋದಕ್ಕೆ ಯತ್ನಿಸ್ತಿದ್ದಾರೆ. ಈ ವಾರ ಮನೆಯಿಂದ ಎಲಿಮಿನೇಟ್ ಆಗೋರು ಇವರೇ ನೋಡಿ. ಆರಂಭದಲ್ಲಿ ಅಬ್ಬರಿಸಿದ ಸ್ಪರ್ಧೆ bigboss Kannada ಹನ್ನೆರಡು. ಮನೆಯಿಂದ ಈ ವಾರ ಮತ್ತೊಬ್ಬರು ಹೊರ ಹೋಗಲಿದ್ದಾರೆ. ಭಾರಿ ನಿರೀಕ್ಷೆ ಇಟ್ಟುಕೊಂಡಿದ್ದ ಓರ್ವ ಸ್ಪರ್ಧಿಯೇ ಈ ವೀಕ್ ನಲ್ಲಿ ಹೊರಗಡೆ ಹೋಗ್ತಿದ್ದಾರೆ. ಈ ಸೀಸನ್ ನಲ್ಲಿ ಕೆಲವೊಂದು ನಿರೀಕ್ಷೆ ಹಾಗೂ ಕೆಲವೊಂದು ಅನಿರೀಕ್ಷಿತ ತಿರುವುಗಳಿಂದ ಸ್ಪರ್ಧಿಗಳು ಎಲಿಮಿನೇಟ್ ಆಗಿದ್ದಾರೆ. ದೊಡ್ಡ ಮನೆ ಆಟ ಶುರುವಾಗಿದೆ. ಐವತ್ತು ದಿನಕ್ಕೂ ಹೆಚ್ಚಿನ ದಿನಗಳಾಗಿವೆ. ವೀಕ್ಷಕರಿಗೆ ಒಂದು ಹಂತದವರೆಗೆ ಈ ಸೀಸನ್ ಯಾರು ವಿನ್ನರ್ ಆಗ್ಬಹುದೆನ್ನುವಂತಹ ಸ್ಪಷ್ಟತೆ ಸಿಕ್ಕಿದೆ. ಆದರೂ ಸಹ ಬಿಗ್ ಬಾಸ್ ನಲ್ಲಿ ಯಾವಾಗ ಯಾರು ಹೇಗೆ ಆಟ ಆಡ್ತಾರೆ ಅನ್ನೋದನ್ನ ಊಹೆ ಮಾಡ್ಕೊಳ್ಳೋದಿಕ್ಕೂ ಸಾಧ್ಯವಾಗ್ತಿಲ್ಲ. ಈ ನಿಟ್ಟಿನಲ್ಲಿ ಆಟ ಬಹಳ ರೋಚಕ ಘಟ್ಟದಲ್ಲಿ ಸಾಗ್ತಾ ಇದೆ. ಇದರ ನಡುವೆಯೇ ಮತ್ತೊಂದು ಎಲಿಮಿನೇಷನ್ ಮನೆಯಲ್ಲಿ ನಡೆಯಲಿದೆ. ಹೆಚ್ಚಿನ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಅಶ್ವಿನಿಗೆ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರೆ. ಗಿಲ್ಲಿ ರಘುಗೂ ಸರಿಯಾದ ಕಿವಿ ಮಾತನ್ನ ಹೇಳಲಿದ್ದಾರೆ. ಈ ವಾರ ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್, ಮಾಳು, rakshitha, ಸ್ಪಂದನ, ರಿಷಾ ಗೌಡ, ಸೂರಜ್ ಸಿಂಗ್, ರಾಶಿಕಾ, ಅಭಿಷೇಕ್ ಅವರು ಮನೆಯಿಂದ ಹೊರ ಹೋಗೋದಿಕ್ಕೆ ನಾಮಿನೇಟ್ ಆಗಿದ್ದಾರೆ. ಇವರ ಪೈಕಿ ಒಬ್ಬರು ಆಚೆ ಹೋಗೋದು ಪಕ್ಕ. ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಯಾರು ಆಚೆ ಹೋಗ್ತಾರೆ ಎನ್ನುವುದರ ಬಗ್ಗೆ ಚರ್ಚೆ ಶುರುವಾಗಿದೆ. ಸದ್ಯದ ಮಾಹಿತಿ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ರಿಷಾ ಗೌಡ ಅವರು ಎಲಿಮಿನೇಟ್ ಆಗಲಿದ್ದಾರೆ ಎನ್ನಲಾಗಿದೆ. ರಿಷಾ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆರಂಭದಲ್ಲಿ ಭಾರಿ ಸದ್ದು ಮಾಡಿದ್ರು, ಆದರೆ ಆ ಬಳಿಕ ಸೈಲೆಂಟ್ ಆಗಿ ಬಿಟ್ರು. ಮನೆಯಲ್ಲಿ ಅನೇಕರ ಟಾರ್ಗೆಟ್ ಸಹ ಆಗಿದ್ರು. ಗೇಮ್ಗಿಂತ ಅವರ ದೊಡ್ಡ ಧ್ವನಿಯೇ ಮನೆಯಲ್ಲಿ ಸದ್ದು ಮಾಡ್ತಿತ್ತು. ಇಲ್ಲಿ ನಟನ ಜೊತೆ ಬಟ್ಟೆ ಮುಟ್ಟಿದ ವಿಚಾರಕ್ಕೆ ಹಲ್ಲೆ ಮಾಡಿದ್ರು. ಇದಕ್ಕೆ ಕಣ್ಣೀರು ಹಾಕಿ ಕ್ಷಮೆ ಕೇಳಿದ್ರು ಸಹ. ಈ ವಿಚಾರ ಬಿಗ್ ಬಾಸ್ ಮನೆಯ ಆಚೆಗೂ ಸುದ್ದಿ ಆಗಿತ್ತು. ಇನ್ನು ಅಶ್ವಿನಿ, ಜಾನ್ವಿ, ಸೂರಜ್ ಜೊತೆನೂ ಸಹ ಜಗಳ ವಾಗ್ವಾದ ನಡೆಸಿದ್ರು ರಿಷಾ ಅವರು. ಸ್ಪರ್ಧಿಗಳ ಮನೆಯಿಂದ ಬಂದ ಪತ್ರಗಳನ್ನು ಹರಿದು ಹಾಕಿದ್ರು. ಇದಾದ ಬಳಿಕ ಸೂರಜ್ ಜೊತೆ ದೊಡ್ಡದಾಗಿ ಜಗಳವನ್ನು ಸಹ ಮಾಡಿಕೊಂಡಿದ್ರು. ಎಲ್ಲವನ್ನು ಮುಖದ ಮೇಲೆ ಹೊಡೆದಾಗೆ ಹೇಳ್ತೀನಿ, ಕಿಚ್ಚನ ರೋಷಕ್ಕೆ ಅಶ್ವಿನಿ ಗಪ್ ಚುಪ್. ವಾರದ ಕತೆ ಕಿಚ್ಚನ ಜೊತೆ ಅಂದ್ರೆ ಇವತ್ತು ಮತ್ತೆ ನಾಳೆ. ಮುಖ್ಯವಾಗಿ ಅಶ್ವಿನಿ ಗೌಡ, ರಘು, ಗಿಲ್ಲಿ ಅವರ ಕುರಿತು ಹೆಚ್ಚಿನ ಮಾತುಕತೆ ನಡೆಯಲಿದೆ. ಅಶ್ವಿನಿ ಗೌಡ ಅವರು ಗಿಲ್ಲಿ ಹಾಗೂ ತೇಜೋವಧೆ ಮಾಡಿ ಮಾತನಾಡಿದ್ದಾರೆ. ಹೆಣ್ಣಿನ ಮರ್ಯಾದೆ ಕೊಟ್ಟು ಮಾತನಾಡಿಸೋದಿಲ್ಲ ಅಂತ ಆರೋಪವನ್ನ ಮಾಡಿ ಮನೆ ಬಿಟ್ಟು ಹೋಗೋದಿಕ್ಕೆ ಸಿದ್ಧರಾಗಿದ್ರು. ರಘು ಜೊತೆಗಿನ ಜಗಳದಿಂದಾಗಿ ಅವರು ಅನ್ನ ನೀರು ಬಿಟ್ಟು ಕೂತು ಉಪವಾಸ ಮಾಡಿದ್ದು ನೀವು ನೋಡೇ ಇದ್ದೀರಾ. ಇದೇ ವಿಚಾರದ ಬಗ್ಗೆ ಕಿಚ್ಚ ಸುದೀಪ್ ಮಾತನಾಡ್ತಿದ್ದಾರೆ. ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜೋವಧೆ ಮಾಡ್ತಿದ್ರು ಅಷ್ಟು ಮಾಡುತ್ತಿದ್ರು ಅಂತ ಅಶ್ವಿನಿ ಅವರು ಸುದೀಪ್ ಮುಂದೆ ಹೇಳಿದ್ದಾರೆ. ಇದಕ್ಕೆ ಸುದೀಪ್ ಅವರು ನಿಮಗೆ ಹೋಗಿ ಬನ್ನಿ ಅಂತ ಅನ್ನಿಸಿಕೊಳ್ಳಬೇಕಿದ್ರೆ ಪ್ರತಿ ಚಿಕ್ಕ ಮಗುವಿಗೂ ಕೂಡ ಹೋಗಿ ಬನ್ನಿ ಅನ್ನೋದನ್ನ ಕಲಿಬೇಕು. ಯಾವ ಹುಡುಗಿಗೂ ಈ ರೀತಿ ಮಾತನಾಡಬೇಡಿ ಅಂತೀರ. ಯಾರು ಏನು ಮಾತನಾಡ್ತಿದ್ದಾರೆ ಇಲ್ಲಿ ಅಂತ ಸುದೀಪ್ ಅಶ್ವಿನಿಗೆ ಪ್ರಶ್ನಿಸಿದ್ದಾರೆ. ಯಾರು ಯಾರು ಹುಡುಗಿಯರು ಅಶ್ವಿನಿ ಅವರ ಕೈಯಲ್ಲಿ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕುಂತಿದ್ದೀರಿ ಅಂತ ಕಿಚ್ಚ ಖಡಕ್ ಆಗಿಯೇ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಹ್ಯೂಮನ್ ಕಾರ್ಡ್ ಪ್ಲೇ ಮಾಡಬೇಡಿ, ಕಿಚ್ಚ ಅಶ್ವಿನಿಗೆ ನೇರವಾಗಿ ಹೇಳ್ತಿದ್ದಾರೆ. ಇನ್ನು ಈ ವಾರ ಗಿಲ್ಲಿ ಹಾಗೂ ಅಶ್ವಿನಿ ಅವರಿಗೆ ಉಸ್ತುವಾರಿಯ ಜವಾಬ್ದಾರಿಯನ್ನ ನೀಡಲಾಗಿತ್ತು. ಎರಡು ತಂಡಗಳಾಗಿ ಸ್ಪರ್ಧಿಗಳು ಡಿವೈಡ್ ಆಗಿದ್ರು. ಆದರೆ ಟಾಸ್ಕ್ ನಡೆಯುವ ವೇಳೆ ಅಶ್ವಿನಿ ಅವರು ಗರಂ ಆಗಿದ್ರು. ಗಿಲ್ಲಿ ಜೊತೆ ವಾಗ್ವಾದ ನಡೆದಿತ್ತು. ಈ ಬಗ್ಗೆಯೂ ಸುದೀಪ್ ಖಡಕ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಉಸ್ತುವಾರಿ ಅಂದ್ರೆ ಏನು ಅಂತಾನೆ ಅವರಿಗೆ ಗೊತ್ತಿಲ್ವೇನೋ ಅಂತ ರಘು ಅವರು ಹೇಳ್ತಿದ್ದಾರೆ. ಇದಕ್ಕೆ ಸುದೀಪ್ ಅವರು ನಿಮ್ಗೆ ಕಾಣಿಸ್ತಿಲ್ವಾ, ರೂಲ್ ಬುಕ್ ಇತ್ತಲ್ವಾ ಅಂತ ಹೇಳ್ತಾರೆ. ಈ ರೀತಿಯ ಆಟಕ್ಕೆ ಚಪ್ಪಾಳೆ ತಟ್ಟಬೇಕಾ, ಸಲ್ಯೂಟ್ ಹೊಡೆಯಬೇಕಾ ಅಂತ ಸುದೀಪ್ ಹೇಳ್ತಿದ್ದಾರೆ. ಇದೇ ವೇಳೆ ಅಶ್ವಿನಿ ಅವರು ಊಟ ಬಿಟ್ಟ ವಿಚಾರದ ಬಗ್ಗೆಯೂ ಸುದೀಪ್ ಅವರು ಗರಂ ಆಗಿದ್ರು. ಊಟ ಬಿಟ್ಟು ಸಾರಿ ಕೇಳಿಸ್ಕೊಳ್ಳೋದು, ಊಟ ಬಿಟ್ಟು ಕೂತ್ಕೊಳ್ಳೋದು ಒಂದು ಎಮೋಷನಲ್ ಬ್ಲಾಕ್ ಮೇಲ್ ಆಗ್ತದೆ ಅಲ್ವಾ? ಅಶ್ವಿನಿಗೋಸ್ಕರ ಯಾರು ಊಟ ಬಿಟ್ರು ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ. ಇವತ್ತು ಎಲ್ಲವನ್ನು ಮುಖಕ್ಕೆ ಹೊಡೆದಾಗೆ ಹೇಳ್ತೇನೆ ಅಂತ ಸುದೀಪ್ ಅಶ್ವಿನಿ ಅವರಿಗೆ ಹೇಳಿದ್ದಾರೆ.